ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಮ್ಮ ಮನೆಯಲ್ಲಿ ಏನಪ್ಪ ವಿಶೇಷತೆ ಅಂದರೆ, ಇವತ್ತು ನಾವು ದೇವರಿಗೆ ನೈವೇದ್ಯ ಮಾಡಬೇಕು. ಯಾಕಂದರೆ ನಮ್ಮಲ್ಲಿ ವಾರ ಹಿಡ್ದಿದ್ರು ಒಂದು ತಿಂಗಳಾಯಿತು. ಸೊ ಇವತ್ತು ಮುಗ್ ಮುಗ್ದಿದೆ ನೋಡಿ, ಮಂಗಳವಾರ ಅಲ್ವಾ, ಹಾಗಾಗಿ ಮುಗ್ದಿದೆ. ಇವತ್ತು ನಾವು obbatu, ಅಂಬ್ಲಿ, ಕಿಚಡಿ ಇವೆಲ್ಲ ಮಾಡಬೇಕು. ಆ ರೆಸಿಪಿಗಳ ಜೊತೆಗೆ ನಾನು ಲಾಂಗ್ ಹೇರ್ ಅಲ್ವಾ ನಂದು, ಸೊ ಯಾವ ರೀತಿ ನಾನು ಕೇರ್ ಮಾಡ್ತೀನಿ, ಇಲ್ಲಿವರೆಗೂ ನನ್ನ ಮಕ್ಕಳು ಇವಾಗ ದೊಡ್ಡ ಆಗಿದ್ದಾವೆ. ಸೊ ಡೆಲಿವರಿ ಆದ್ರೂ ನಾನು ಯಾವ ರೀತಿ ನನ್ನ ಕೂದಲನ್ನು ಮೇಂಟೈನ್ ಮಾಡಿದ್ದೀನಿ ಮತ್ತು ಯಾವ ಥರ ನಾನು ಶಾಂಪೂನ ಅದಕ್ಕೆ ಹಚ್ತೀನಿ ಅನ್ನೋದು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ವಿಡಿಯೋ ಕೊನೆ ಥರವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ, ಇವಾಗ ನೋಡ್ತಿರ್ಬೋದು ನೀವು ನನ್ನ ಕೂದಲು ನೋಡಿ ಇಷ್ಟಿವೆ ಇವಾಗ ಸದ್ಯಕ್ಕೆ, ಅಂದರೆ ಅವೇ. ಸೊ ಇದನ್ನು ನಾನು ತುಂಬಾ ಜೋಪಾನ ಮಾಡ್ತೀನಿ, ಯಾಕಂದರೆ ಒಂದು ಸತಿ ಹೋಯ್ತು ಅಂದರೆ ಬರಲ್ಲ ನೋಡಿ, ಹಾಗಾಗಿ. ಸೊ ಇದಕ್ಕೆ ನೋಡಿ ಈ ರೀತಿ ನಾನು ಅಲೋವೆರಾ ಮತ್ತು ಇದು ಅಲೋವೆರಾ ಮತ್ತು ಕರಿಬೇವು, ನೆನೆಸಿಟ್ಟಿರೋ ಅಕ್ಕಿ, ಇದನ್ನು ಎಲ್ಲ ಮಿಶ್ರಣ ಮಾಡಿಕೊಂಡು ನನಗೆ ಎಷ್ಟು ನನ್ನ ತಲೆಗೆ ನೀರು ಬೇಕಾಗುತ್ತೆ ನೋಡಿ ಅಷ್ಟನ್ನು ನಾನು ಇದಕ್ಕೆ ಕುದಿಸ್ಕೋತೀನಿ. ಈ ರೀತಿ ಕುದಿಸ್ಬಿಟ್ಟು ಇಟ್ಟಿದ ಮೇಲೆ ಅದಕ್ಕೆ ನಾನು ಯಾವ ಶಾಂಪೂನ ಯೂಸ್ ಮಾಡ್ತೀನಿ ನೋಡಿ, ಆ ಶಾಂಪೂನ ಅದಕ್ಕೆ ಆ್ಯಡ್ ಮಾಡಬೇಕು. ಸೊ ಇವಾಗ ಏನು ಮಾಡಬೇಕು ಅಂದರೆ, ಫಸ್ಟಿಗೆ ನಾನು ನೀರನ್ನು ಅಂದರೆ ನೀರು ಒಳಗಡೆ ಇರೋ ಆ ಪದಾರ್ಥನ ಬೇರೆ ಮಾಡಿಬಿಟ್ಟು ನೀರು ಅಷ್ಟೇ ಮಾಡ್ಕೋಬೇಕು ನೋಡಿ. ಹಾಗಾಗಿ ಇವಾಗ ನಾನು ನೀರನ್ನು ಪರ್ತ್ ತಗೊಂಡಿದ್ದೀನಿ ನೋಡಿ, ಈ ರೀತಿ ಕುದಿಸ್ಕೊಂಡಿರೋ ನೀರು. ಅದಕ್ಕೆ ನಾನು ಆ ಶಾಂಪೂನ ಅಂದರೆ ಎರಡು ಶಾಂಪೂನ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಆ ಕೂದಲು ದಟ್ಟ ಮತ್ತು ಉದ್ದ ಇದ್ದಾವಲ್ಲ, ಹಾಗಾಗಿ ಸಾಲೋದೇ ಇಲ್ಲ ನೋಡಿ. ಸೊ ಈ ರೀತಿ ಇರುತ್ತೆ. ನನ್ನ ಒಂದು ಹೇರ್ ಕೇರ್ ಬಗ್ಗೆ ನಿಮಗೇನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಮುಂದೆ ಬರೋ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಸೊ ಈ ರೀತಿ ನಾನು ಎರಡು ಶಾಂಪೂನ ಅದಕ್ಕೆ ಆ್ಯಡ್ ಮಾಡಿಬಿಟ್ಟು ಇವಾಗ ಚೆನ್ನಾಗಿ ಅದನ್ನು ನಾನು ಒಂದು ಇದರಿಂದ ಮಿಕ್ಸ್ ಮಾಡ್ತೀನಿ ನೋಡಿ. ಅದೇ ಶಾಂಪೂ ಏನು ಹಾಕ್ಕೊಂಡಿದ್ದೀವಲ್ಲ ಅದೇ ಇದರಿಂದ ಈ ರೀತಿ ಮಿಕ್ಸ್ ಮಾಡಬೇಕು ನಾವು. ಪೂರ್ತಿ ಮಿಕ್ಸ್ ಆದಮೇಲೆ ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ತಲೆಯಲ್ಲಿರೋ ಚತ್ತೆ ಎಲ್ಲ ಏನಿರುತ್ತೆ ನೋಡಿ, ಅಂದರೆ ಡ್ಯಾಂಡ್ರಫ್ ಎಲ್ಲ ಆಗಿರುತ್ತಲ್ಲ ಅದೆಲ್ಲ ಹೋಗುತ್ತೆ. ಸೊ ನಾನಿವತ್ತು ತಲೆ ಸ್ನಾನ ಮಾಡಿಬಿಟ್ಟು ಬಂದೆ. ನಮ್ಮ ಮನೆ ಹ ಅಂದರೆ ಹಳ್ಳಿ ಮನೆ ಅಲ್ವಾ, ಹಳೇದೈತೆ. ಸೊ ಯಾರೂ ಏನೂ ಅಂದ್ಕೋಬೇಡಿ, ಯಾಕಂದರೆ ಇರೋ ಜೀವನನೇ ತೋರಿಸೋದಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇವಾಗ ನಾನು ರಂಗೋಲಿ ತೆಗಿಯೋಕೆ ಅಂತ ಹೋಗ್ತೀನಿ. ನಾನು ಕಸ ಎಲ್ಲ ಗುಡಿಸಿ ಸ್ನಾನ ಮಾಡೋಷ್ಟರಲ್ಲಿ ಒಂದು ಅರ್ಧ ಗಂಟೆ ಕಳೆದಿತ್ತು, ಗಂಟೆ ಆರಾಗಿತ್ತು ನೋಡಿ. ಇವಾಗ ನಾನು ಬಾಗಿಲೆಲ್ಲ ಆಗಲೇ ನಾನು ಕಸ ಗುಡಿಸಿದ್ದೆ. ಸೊ ಇವಾಗ ನಾನು ಅದಕ್ಕೆ ಇದನ್ನು ಮಾಡ್ತಾಯಿದ್ದೀನಿ, ಅಂದರೆ ನೀರನ್ನು ಹೊಡಿತಾ ಇದ್ದೀನಿ ನೋಡಿ, ರಂಗೋಲಿ ಹಾಕಬೇಕು. ಹಾಗಾಗಿ ರಂಗೋಲಿನ ನಾನು ಯಾವಾಗಲೂ ಅಂದರೆ ಎಲ್ಲ ಕಡೆಯೂ ನೋಡಿರ್ತೀರ ನೀವು, ಸ್ನಾನ ಇಲ್ಲದೇ ಹಾಕ್ತಾರೆ. ಸೊ ಹಾಗೆಲ್ಲ ಹಾಕಬಾರ್ದು, ಯಾಕಂದರೆ ನಾವು ರಂಗೋಲಿ ಕೂಡ ನಿಮಗೆ ಗೊತ್ತು, ನಾವು ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ರಂಗೋಲಿ ಹಾಕೋದ್ರಿಂದ. ಹಾಗಾಗಿ ಸ್ನಾನ ಇಲ್ಲದೇ ಮುಟ್ಟಬಾರ್ದು, ಅಂದರೆ ಹಾಕಬಾರ್ದು ಮನೆಯೊಳಗೆ ಅನ್ನೋದು ನಮ್ಮ ಹಿರಿಯರು ಹೇಳಿಕೊಟ್ಟಿರೋದು ನಮಗೆ. ಸೊ ಇದಕ್ಕೆ ಯಾವುದೇ ಥರ ಅಂದರೆ ಬಾಗಿಲು ಮುಂದೆ ಹಾಕಿದ್ರೆ ಯಾವುದೇ ಥರ ಕೆಟ್ಟ ದೃಷ್ಟಿ ಆಗಲ್ಲ. ಮತ್ತು ಈ ಥರ ಏನಾದರೂ ಮಾಟ ಮಂತ್ರ ಮಾಡಿಸೋರು ಇದ್ದರೆ ಅದು ತಡೆಗಟ್ಟತ್ತೆ ನೋಡಿ. ಅಷ್ಟು ಪಾಸಿಟಿವ್ ಎನರ್ಜಿ ಇರುತ್ತೆ ನಮ್ಮ ಹಾಕುವ ರಂಗೋಲಿಯಲ್ಲಿ. ಹಾಗಾಗಿ ಸ್ನಾನ ಮಾಡಿಬಿಟ್ಟೆ ಹಾಕಬೇಕು. ಸೊ ನೀವು ಹೆಂಗೆ ಹಾಕ್ತೀರ ಅದು ನಿಮಗೆ ಬಿಟ್ಟಿದ್ದು, ಯಾಕಂದರೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಹೇಳ್ಕೊಟ್ಟಿರ್ತಾರೆ ನೋಡಿ ಹಾಗೆ ಹಾಕ್ತಿರ್ತೀರ. ಇದು ನಮ್ಮ ಅತ್ತೆ ಅಂದರೆ ನಮ್ಮ ಅಜ್ಜಿ ನಮಗೆ ಹೇಳ್ಕೊಟ್ಟಿರೋದು, ನಾವು ಇದೇ ರೀತಿ ಹಾಕೋದು. ಸ್ನಾನ ಮಾಡಿಬಿಟ್ಟೆ ಬಂದು ರಂಗೋಲಿ ಹಾಕೋದು ನಾವು. ಸೊ ಇವಾಗ ನಾನು ಸಿಂಪಲಾಗಿ ಏನಾದರೂ ಒಂದಿರಲಿ, ನನಗೆ ಹಾಕೋಕೆ ಬರೋಲ್ಲ, ಆದ್ರೂ ಫ್ರೀ ಹ್ಯಾಂಡ್ ರಂಗೋಲಿ ಏನಿರುತ್ತೆ, ಚುಕ್ಕಿ ಇಟ್ಟು ಬರೋಲ್ಲ ನನಗೆ. ಫ್ರೀ ಹ್ಯಾಂಡ್ ರಂಗೋಲಿ ಏನಿರುತ್ತೆ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಡೈಲಿ ಈ ರೀತಿ ಹಾಕಿಬಿಟ್ಟೆ ಮುಂದಿನ ಕೆಲಸ ಮಾಡೋದು. ಪೂಜೆ ಆಗಲಿ ಏನಾಗಲಿ ನಾನು ಫಸ್ಟ್ ರಂಗೋಲಿ ತೆಗೆದ್ಬಿಟ್ಟೆ ನಾನು ಪೂಜೆ ಎಲ್ಲ ಮಾಡೋದು ನೋಡಿ. ಈ ರೀತಿ ನಾನು ಎಲ್ಲ ಕಡೆಯೂ ಹಾಕ್ತಾಯಿದ್ದೀನಿ. ನಮ್ಮ ಗುಂಡ ನನ್ನ ಕಾಡಿಸ್ತಾ ಇದ್ದಾನೆ, ಹಾಗೆ ಪಕ್ಕದಲ್ಲಿ ಕೂತಿದ್ದಾನೆ, ಅವ್ನು ಕಾಣ್ತಾ ಇಲ್ಲ. ಸೊ ನೀನು ಎದ್ದ, ನೀನು ಹೋಳಿಗೆ ಮಾಡ್ದ ಅಂತ ಹೇಳ್ಬಿಟ್ಟು ಕೇಳ್ತಾನೆ ಅವನೇ ಒಂದೇ ಸಮಾನವಾಗಿ. ಅವನಿಗೆ ಉತ್ತರ ಕೊಡ್ತಾ ಕೊಡ್ತಾ ರಂಗೋಲಿ ಹೆಂಗೆ ಹಾಕ್ದೆ ಅನ್ನೋದೇ ಗೊತ್ತಾಗಲಿಲ್ಲ ನನಗೂ. ಈ ರೀತಿ ಇರುತ್ತೆ ನಮ್ಮದು, ಅಂದರೆ ದಿನಚರಿ ಹೀಗೆ ಇರುತ್ತೆ ನೋಡಿ. ಇಲ್ಲಿವರೆಗೂ ಏನು ತೋರಿಸಿದ್ದೀನಿ ಇದು ಎಲ್ಲ ನಾನು ಡೈಲಿ ಇರೋದೇ ಇದು. ಸೊ ಈ ರೀತಿ ಫಸ್ಟ್ ರಂಗೋಲಿ ಹಾಕೊಂಡ್ಬಿಟ್ಟು ಆಮೇಲೆ ನಾವು ನೆಕ್ಸ್ಟ್ ಪೂಜೆ ಆಗಲಿ ಮತ್ತು ಅಡುಗೆ ಆಗಲಿ ಮಾಡೋದು. ಹೀಗಿರತ್ತೆ ನೋಡಿ. ಇವಾಗ ನೋಡಿ ಅವನು ಕಾಲೆಲ್ಲ ಅಡ್ಡಾಕ್ತಾ ಇದ್ದಾನೆ.
ಗಾಡಿ ನೀ
ಗಾಡಿ ಮೇಲೆ ನೀರು ಗೊಜ್ಜಿ ರ ರಂಗೋಲಿ ಹೆಂಗೆ ಬಂದೈತೆ ನೋಡು, ಹೆಂಗೆ ಬಂದೈತೆ ರಂಗೋಲಿ.
ನೀ ಗೊಜ್ಜಿ.
ಹಾಯ್ ಹಾಂ.
ಕೆ.
ಅವನ ಜೊತೆ ಒಂಚೂರು ಹರಟೆ ಹೊಡೆದ್ಬಿಟ್ಟು ನಾನು ಒಳಗಡೆ ಬಂದೆ. ಕೆಲಸ ಬೇಜಾನಿತ್ತು ಇವತ್ತು. ಫಸ್ಟಿಗೆ ನಾನು ಏನು ಮಾಡ್ಕೋತೀನಿ ಅಂದರೆ, ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಬಂದಲ್ಲ, ಇವಾಗ ಒಬ್ಬಟ್ಟಿಗೆ ರೆಡಿ ಮಾಡ್ಕೋತೀನಿ. ಯಾಕಂದರೆ ಅತಿ ಕಷ್ಟವಾದಂದರೆ ಕೆಲಸ ಅದೇ ಅಲ್ವಾ, ಹಾಗಾಗಿ ಬೇಳೆ ಎಲ್ಲ ಬೇಗ ಕುದಿಯಲ್ಲ, ಸೊ ಕುಕ್ಕರ್ಗೆ ಹಾಕ್ತೀನಿ. ಈ ಕಡೆ ಅಂಬ್ಲಿ ಕೂಡ ರೆಡಿ ಆಗಿದೆ ನೋಡಿ. ಹಿಟ್ಟಿನ ಅಂಬ್ಲಿ ಮಾಡ್ತೀವಿ. ಫಸ್ಟ್ ಮಾನ ದೇವರಿಗೆ ನಮ್ಮದು ಇದೆ, ಅಂದರೆ ಅನ್ನ ಅಂಬ್ಲಿನ ಮಾಡ್ತಾರೆ. ಅಂದರೆ ನಮ್ಮಲ್ಲಿ ಇವಾಗ ಯಾವುದೇ ಥರ ಒಂದು ತಿಂಗಳು ಚಿಕನ್ ಮಟನ್ ಆಗಲಿ ತಿನ್ನಲ್ಲ, ಹಾಗೆ ನಾವು ಏನೂ ಕರೆದಿರಲ್ಲ, ಹಾಗಾಗಿ ನಾವು ಹೋಳಿಗೆ ಕರಿಬೇಕು. ಸೊ ಇವತ್ತು ಈ ರೀತಿ ಇರತ್ತೆ ನೋಡಿ, ಹೋಳಿಗೆ ಕೂಡ ಮಾಡ್ತಾ ಇದ್ದೀನಿ ನಾನು.
ಎಲ್ಲ ನಾನು ತಯಾರಿ ಎಲ್ಲ ಮಾಡ್ಕೊಂಡು ಇಟ್ಟಿದ್ದೆ. ಸೊ ತಯಾರಿ ಆದಮೇಲೆ ಹೋಳಿಗೆ ಕೂಡ ನಾನು ರೆಡಿ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಹೋಳಿಗೆ ಮಾಡ್ತೀನಿ, ಯಾಕಂದರೆ ಧೈರ್ಯ ದೈವ ನೈವೇದ್ಯಕ್ಕೆ ಕೊಡಬೇಕಲ್ವ ದೇವರಿಗೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಒಂದು ಐದು ಹೋಳಿಗೆ ಚಿಕ್ಕ ಚಿಕ್ಕದಾಗಿ ಮಾಡ್ತೀನಿ. ಮನೇಲಿ ಎರಡು, ಹೊಳೆಗೆ ಎರಡು, ಆಮೇಲೆ ನಮ್ಮ ಗೌರಿಗೆ ಎರಡು, ಈ ರೀತಿ ನಾನು ಫಸ್ಟ್ ದೇವರಿಗೆ ತೆಗೆದ್ಬಿಟ್ಟು ಆಮೇಲೆ ತಿನ್ನಲಿಕ್ಕೆ ಮಕ್ಳಿಗೆ ಕೊಡಬೇಕು. ಸೊ ಮಕ್ಕಳು ಏನಪ್ಪ ಅಂದರೆ ನನ್ನ ಮಕ್ಕಳಿಗೆ ಅಂಬಲಿ ಕಿಚಡಿ ಅಂದರೆ ಅದು ಭಾಳ ಇಷ್ಟ. ಹಾಗಾಗಿ ಅವ್ರು ಏನು ಮಾಡವ್ರೆ ಅಂದರೆ ಇವಾಗ ಡಬ್ಬೆಗೆ ಕೂಡ ಅದನ್ನು ಕಟ್ಟಂತ ಹೇಳಿದ್ರು. ಸೊ ಹಂಗೆ ಕಟ್ಟದೆ ತಿಂದು ಕುಡಿದು ಮಾಡಿ ಹೋಗವ್ರೆ ಅವರು. ದೇವರಿಗೆ ನಾನು ಒಂದು ಕಿಟ್ಲಿಯಲ್ಲಿ ತೆಗೆದ್ಬಿಟ್ಟು ಅವ್ರಿಗೆ ಅಂಬಲಿ ಕಿಚಡಿ ಕೊಟ್ಬಿಟ್ಟೆ ನೋಡಿ. ಅವರವರು ಸ್ಕೂಲಿಗೆ ಅವ್ರು ಹೋದರು, ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗವೆ ಇವಾಗ. ಹಂಗಾಗಿ ಈ ರೀತಿ ನಾನು ಚಿಕ್ಕ ಚಿಕ್ಕದಾಗಿ ತೆಳ್ಳಗೆ ಹೋಳಿಗೆ ಮಾಡ್ಕೊಂಡಿರೋದು ಇದು ನೋಡ್ತಿರ್ಬೋದು ನೀವು. ಏನಿಲ್ಲ, ಮನೆ ಕೆಲಸ ಅಂತ ಬಂದಾಗ ನಾನೇನು ಹಿಂದಕ್ಕೆ ಸರಿಯಲ್ಲಪ್ಪ ಅಂದರೆ ಮಾಡಿ ಯಾವತ್ತಾದರೂ ನಾವೇ ಮಾಡಬೇಕಲ್ವ, ಹಾಗಾಗಿ ನಾವು ಮಾಡ್ತಾನೆ ಇರ್ತೀನಿ. ಹೋಳಿಗೆ ಕೂಡ ಉಬ್ತಾ ಇತ್ತು. ಸೊ ಸಖತ್ ಖುಷಿ ಆಗುತ್ತೆ ಅಡುಗೆ ಮಾಡೋಕ್ಕೆ. ನನಗೆ ಹೋಳಿಗೆ ಏನಾದರೂ ಚೆನ್ನಾಗಿ ಬಂತು ಅಂದರೆ ಕಟ್ಟಾಗೋಕ್ಕೇ ಬರಲ್ಲ ನೋಡಿ, ಹಂಗೆ ಮಾಡ್ತೀನಿ. ಇವಾಗ ಮನೆ ಕೆಲಸ ಎಲ್ಲ ಮುಗೀತು ನಮ್ಮದು. ಸೊ ಈ ಏನಪ್ಪ ಅಂದರೆ ಪಾತ್ರೆಗಳೆಲ್ಲ ಇತ್ತಲ್ಲ, ಕಿಚನ್ ಕಟ್ಟಿ ಪಾತ್ರೆ ಎಲ್ಲ ನಾನು ತೊಳ್ಕೊಂಡ್ಬಿಟ್ಟೆ ನೋಡಿ. ಹಾಲು ಕಾಸಿದ್ದೀನಿ, ದೇವರಿಗೆ ನೈವೇದ್ಯ ತೆಗೆದಿಟ್ಟಿದ್ದೀನಿ ಡಬ್ಬಿಯಲ್ಲಿ. ಹಾಗೆ ಹೋಳಿಗೆ ಕೂಡ ರೆಡಿ ಆಗಿದೆ. ಮತ್ತು ಕಟ್ಟಿನ ಸಾರು ನೋಡಿ ಯಾವ ರೀತಿ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಅನ್ನ ಕೂಡ ರೆಡಿ ಆಗಿದೆ. ಸೊ ನಂದು ಈ ಕಡೆ ಅಡುಗೆ ಎಲ್ಲ ಮುಗೀತು. ಇವಾಗ ನಾನು ನಮ್ಮ ಅಕ್ಕ ಒಂಚೂರು ಲೇಟಾಗಿ ಎದ್ದಿದ್ರಲ್ಲ, ಹಾಗಾಗಿ ನಾನು ಅವಳ ಕಡೆ ಹೋಗ್ತೀನಿ. ನನ್ನ ಕೆಲಸ ಎಲ್ಲ ಮುಗೀತಲ್ವ, ಒಂಚೂರು ಹೆಲ್ಪ್ ಆದರೂ ಆಗತ್ತೆ, ಅವಳಿಗೆ ಏನಾದರೂ ಹೆಲ್ಪ್ ಮಾಡಲಾ ಅಂತ ಕೇಳೋಕೆ ಅಂತ ಅವ್ರ ಮನೆಗೆ ಹೋಗ್ತಾಯಿದ್ದೀನಿ.
ಆಗಿಲ್ಲ ಇನ್ನು.
ಎರಡು ಸಲ ಮೇಲೆ ಆಗಿ ಚಪಾತಿ.
ಹ್ಞೂ, ಚಪಾತಿ ಮಾಡ್ತಿ.
ಇದು ಚಪಾತಿ ಐತನ ಹೋಳಿಗೆ.
ಇವು
ಏ ನನ್ನ ಅದಕ್ಕೆ.
ಹೋಗೋಷ್ಟರಲ್ಲಿ ನಮ್ಮ ಅಕ್ಕ ಕೆಲಸ ಎಲ್ಲ ಮುಗಿಸಿದ್ರು. ಸೊ ನನ್ನ ಕೆಲಸ ಉಳಿದಿರೋದು ಪಾತ್ರೆಗಳೆಲ್ಲ ಬಿದ್ದಿದ್ವು ನೋಡಿ. ಹಾಗಾಗಿ ಅವು ನಾನು ಪಾತ್ರೆಗಳೆಲ್ಲ ತೊಳೆದು ಬಿಟ್ಟು ಕೊಡಬೇಕು ಅಂತ ಹೇಳಿ ಎಲ್ಲ ಪಾತ್ರೆನೂ ಒಗ್ಗಟ್ಟು ಮಾಡ್ತಾಯಿದ್ದೆ. ಅಂದರೆ ಗೋಳೆ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳಿತಾ ಇದ್ದೆ. ಹಾಗೆ ಚಪಾತಿ ಅಷ್ಟೇ ಉಳಿದಿರೋದು, ಹೋಳಿಗೆ ಮಾಡಿಬಿಟ್ಟಿದ್ರು ಅವಳು. ಹಾಗಾಗಿ ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಚಪಾತಿ ಬೇಯಿಸ್ಕೊಂಡ್ರೆ ಆಯಿತು ಅಂತ ಹೇಳಿಬಿಟ್ಟು ಫಸ್ಟ್ ಎಲ್ಲನೂ ನಾನು ಪಾತ್ರೆ ಎಲ್ಲ ತೊಳ್ಕೊಂಡೆ ನೋಡಿ. ಸೊ ಇವಾಗ ಚಪಾತಿನ ಬೇಯಿಸ್ಕೊತೀನಿ, ಯಾಕಂದರೆ ಕೆಳಗಡೆ ಕರೆಂಟ್ ಹೋಯ್ತಲ್ಲ, ಹಾಗಾಗಿ ನಾವು ಇವಾಗ ಗ್ಯಾಸ್ ಮೇಲೆ ನಾನು ಚಪಾತಿನ ಬೇಯಿಸ್ಕೋತಾ ಇದ್ದೀನಿ. ಹಾಗೆ ಅವಳು ಮಾಡ್ತಾಯಿದ್ಳು.
ಸೊ ಈ ರೀತಿ ನನ್ನ ಹೇರ್ ಬಗ್ಗೆ ನಾನು ಒಂಚೂರು ನಿಮಗೆ ತೋರಿಸ್ತೀನಿ ನೋಡಿ, ಯಾವ ರೀತಿ ನಾನು ಮೇಂಟೈನ್ ಮಾಡಿದ್ದೀನಿ ಅಂತ ಹೇರು. ಏನಪ್ಪ ಅಂದರೆ ಕರ್ಲಿ ಕರ್ಲಿ ಆಗೈತೆ ಒಂಚೂರು, ಆದರೆ ಲಾಂಗ್ ಐತೆ ನಂದು ನಮ್ಮ ನನ್ನ ಹೇರು. ಸೊ ಈ ರೀತಿ ಐತೆ ನೋಡಿ, ನೀವು ನೋಡ್ತಿರ್ಬೋದು. ನನ್ನ ತೊಡೆ ಹತ್ತತ್ರನೂ ಬರುತ್ತೆ ಅದು, ಅಷ್ಟು ಲಾಂಗ್ ಹೇರ್ ಇದೆ ನನಗೆ. ಇವಾಗ ನೋಡಿ ಫೈನಲ್ ಆಗಿ ನಾನು ಈ ರೀತಿ ಉಣ್ಣಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಗಂಟೆ ಹನ್ನೆರಡು ಆಯಿತು. ಸೊ ಊಟ ಮಾಡಬೇಕಲ್ಲ, ಹಾಗಾಗಿ ಈ ರೀತಿ ನೋಡಿ ಕಟ್ಟಿನ ಸಾರು, ಹಾಲು, ಹೋಳಿಗೆ, ತುಪ್ಪ. ಬನ್ನಿ ಎಲ್ಲರೂ ಊಟ ಮಾಡೋಣ. ಸೊ ಇವತ್ತಿನ ವ್ಲಾಗು ಈ ಥರ ಇತ್ತು. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಯಿತು ಲೈಕ್, ಶೇರ್, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಕೂಡ ಎಲ್ಲರೂ ನನ್ನ ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಇದೇ ಥರ ಸಪೋರ್ಟು ನನಗೆ ಬೇಕು. Thank you so much ಪೂರ್ತಿ ವಿಡಿಯೋ ನೋಡೋದಕ್ಕೆ. Thank you.